ಆತ್ಮೀಯ ವಿದ್ಯಾರ್ಥಿಗಳೇ, S S L C ಪರೀಕ್ಷಾ ದೃಷ್ಟಿಯಿಂದ ರಾಸಾಯನಶಾಸ್ತ್ರದಲ್ಲಿ ಬರುವ ಚಿತ್ರಗಳು, ಪ್ರಮುಖವಾದ ಚಿತ್ರಗಳು. ಮೊದಲನೇದು, ರಾಸಾಯನ ವಿಜ್ಞಾನದಲ್ಲಿ ನಾಲ್ಕು ಚಿತ್ರಗಳನ್ನು ಪ್ರಯತ್ನಿಸಿ ಎರಡರಿಂದ ಮೂರು ಅಂಕಗಳನ್ನು ಪಡೆಯಬಹುದು. ಮೊದಲನೇ ಚಿತ್ರ ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ. ಈ ನೀರಿನ ವಿದ್ಯುತ್ ವಿಭಜನೆ ಚಿತ್ರವನ್ನು ಸರಳವಾಗಿ ತೆಗೆಯಲು ಇರುವ ಹಂತಗಳು. ಮೊದಲನೇ ಹಂತ ಪ್ಲಾಸ್ಟಿಕ್ ಮಗ್, ಪ್ರಣಾಳಗಳು ಮತ್ತು ಸಿಕ್ಸ್ ವೋಲ್ಟ್ ಬ್ಯಾಟ್ರಿ. ಎರಡನೇ ಹಂತ, ಮೂರನೇ ಹಂತ. ಎರಡನೇ ಹಂತದಲ್ಲಿ ಗ್ರಾಫೈಟ್ ದಂಡಗಳನ್ನು ಗುರುತಿಸಿ ಮೂರನೇ ಹಂತದಲ್ಲಿ ಈ ರೀತಿ ಚಿತ್ರಗಳನ್ನು ಸರಳವಾಗಿ ಬಿಡಿಸಬಹುದು. ಆಕ್ಸಿಜನ್, ಹೈಡ್ರೋಜನ್, ಪ್ಲಾಸ್ಟಿಕ್ ಮಗ್, ನೀರು, ಪ್ರಣಾಳ, ಗ್ರಾಫೈಟ್ ದಂಡ, ರಬ್ಬರ್ ಬೆರಡೆ, ಕ್ಯಾಥೋಡ, ಆ್ಯನೋಡ, ಸ್ವಿಚ್, ಬ್ಯಾಟ್ರಿ. ಈ ರೀತಿ ಚಿತ್ರವನ್ನು ಬಿಡಿಸಿ ಭಾಗಗಳನ್ನು ಗುರುತಿಸಲು ಪ್ರಯತ್ನಿಸಬೇಕು. ಚಿತ್ರ ಎರಡು, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ. ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯ ಚಿತ್ರ. ಹಂತ ಒಂದು, ಹಂತ ಒಂದು, ಹಂತ ಎರಡು, ಹಂತ ಮೂರು. ಈ ರೀತಿಯಾಗಿ ಸರಳವಾಗಿ ಮೂರು ಹಂತಗಳಲ್ಲಿ ಈ ಚಿತ್ರವನ್ನು ಬಿಡಿಸಬಹುದು. ಆಧಾರ ಸ್ತಂಭ, ಪ್ರಣಾಳ, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ, ಸತುವಿನ ಚೂರುಗಳು, ಹೈಡ್ರೋಜನ್ ಅನಿಲದ ಗುಳ್ಳೆಗಳು, ನಿರ್ಗಮನಾಳ, ಸಾಬೂನಿನ ದ್ರಾವಣ, ಹೈಡ್ರೋಜನ್ ತುಂಬಿದ ಸಾಬೂನಿನ ಗುಳ್ಳೆ, ಮೇಣದ ಬತ್ತಿ, ಪಾಪ್ ಶಬ್ದದೊಂದಿಗೆ ಹೈಡ್ರೋಜನ್ ಅನಿಲ ಉರಿಯುತ್ತಿರುವ. ಈ ರೀತಿಯಾಗಿ ಭಾಗಗಳನ್ನು ಗುರುತಿಸಿ ಚಿತ್ರವನ್ನು ಪ್ರಯತ್ನಿಸಬಹುದು. ಚಿತ್ರ ಮೂರು, ಲೋಹದ ಮೇಲೆ ಹಬೆಯ ವರ್ತನೆ. ಲೋಹದ ಮೇಲೆ ಹಬೆಯ ವರ್ತನೆ. ಹಂತ ಒಂದು, ಹಂತ ಎರಡು, ಹಂತ ಮೂರು. ಬರ್ನರ್, ನೀರಿನಲ್ಲಿ ಅದ್ದಿದ ಗಾಜಿನ ನೂಲು, ಲೋಹದ ಚೂರು, ಕಾರ್ಕ್, ಸ್ತಂಭ, ನಿರ್ಗಮನಾಳ, ಹೈಡ್ರೋಜನ್ ಅನಿಲ, ನೀರು, ಸ್ತಂಭ. ಈ ರೀತಿಯಾಗಿ ಭಾಗಗಳನ್ನು ಗುರುತಿಸಿ ಚಿತ್ರವನ್ನು ಬರೆಯಲು ಪ್ರಯತ್ನಿಸಿ.
ಚಿತ್ರ ನಾಲ್ಕು, ಕೊನೆಯ ಚಿತ್ರ, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ. ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ, ಹಂತ ಒಂದು, ಹಂತ ಎರಡು, ಹಂತ ಮೂರು. ಇಲ್ಲಿ cathode, key, anode, C U two plus, ಸಂಗ್ರಾಹಕ, ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ ದ್ರಾವಣ, ಕಶ್ಮಲಗಳು ಅಥವಾ ಧನಾಗ್ರಮಡ್ಡಿ. ಈ ರೀತಿ ಭಾಗಗಳನ್ನು ಗುರುತಿಸಿ ಚಿತ್ರವನ್ನು ಬರೆಯಲು ಪ್ರಯತ್ನಿಸಿದರೆ ನಾಲ್ಕು ಚಿತ್ರಗಳಲ್ಲಿ ಕನಿಷ್ಠ ಎರಡರಿಂದ ಮೂರು ಅಂಕಗಳು ಪರೀಕ್ಷೆಯಲ್ಲಿ ಸುಲಭವಾಗಿ ಪಡೆಯಬಹುದು. ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದ ಪ್ರಶ್ನೆಗಳು: ನೀರಿನ ವಿದ್ಯುತ್ ವಿಭಜನೆ, ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲದ ಸತುವಿನ ಚೂರುಗಳ ವರ್ತನೆ, ಲೋಹದ ಮೇಲೆ ಹಬೆಯ ವರ್ತನೆ, ತಾಮ್ರದ ವಿದ್ಯುತ್ ವಿಭಜನೆ ಶುದ್ಧೀಕರಣ. ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಹಿಂದಿನ ಪ್ರಶ್ನೆ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದ ಪ್ರಶ್ನೆಗಳು. ಇವುಗಳನ್ನು ಪ್ರಯತ್ನಿಸಿ. ಈ ನಾಲ್ಕು ಚಿತ್ರಗಳನ್ನು ಪ್ರಯತ್ನಿಸಿ, ಸುಲಭವಾಗಿ ತೆಗೆಯಲು ಪ್ರಯತ್ನಿಸಿ. ಶುಭವಾಗಲಿ. ಧನ್ಯವಾದಗಳು.